ಗುರುವಿನ ಮುಂದೆ ಈ ಲೋಕದ ಸಂಪತ್ತೆಲ್ಲ ಶೂನ್ಯ ಇದ್ದಂಗೆ. ಸಿದ್ಧಾರೂಢ ಅಜ್ಜವ್ರು ಅಂದರು, ಮಡಿವಾಳ ಅಜ್ಜವ್ರಂತೆ ಹೋಗ್ಬೇಕಾದ್ರೆ ಬಂಗಾರದ ಪಲ್ಲಕ್ಕಿ ಒಳಗೆ ಕುಂತು ಹೋಗುದಲ್ಲಪ್ಪ, ಕಾಲಾನು ಸಹಿತ ತೆಗೆದಿಟ್ಟು ಬರಿಗಾಲೇ ನಡ್ಕೋತ ಹೋಗ್ಬೇಕು ಅವ್ರಂತ್ಯಾಕ ಅಂತ ನೂರಾರು ಮಂದಿನ ಕರ್ಕೊಂಡು ಬರಿಗಾಲೇ ನಡ್ಕೋತ ಬಂದ್ರು ಸಿದ್ಧಾರೂಢರು ಮಡಿವಾಳ ಅಜ್ಜನ ಸನ್ನಿಧಾನಕ್ಕೆ. ಯಾವಾಗ ಸಿದ್ಧಾರೂಢರು ಬಂದು ಗರಗ ಗ್ರಾಮದ ಸೀಮೆಯೊಳಗೆ ಪಾದ ಇಟ್ಟರು, ಊರ ಆಚೆಕಿರುವ ಮಡಿವಾಳೇಶ್ವರರು ಮಠದೊಳಗೆ ಇದ್ರು. ಗಂಟ್ಯಾನ ಕರೀತಾರೆ, ಗಂಟ್ಯಪ್ಪ, ಏ ಗಂಟ್ಯ, ಕೈಪಾ ತಗೊಂಡ್ಬಾರು ಅಂತಂದರು. ಕಪಣಿ ತಗೊಂಡ್ ಬಾ ಯಪ್ಪ, ಹಾಕಿರ್ನು ತೆಗೆದು ತೆಗೆದು ಒಗ್ಯು ಮನುಷ್ಯ ನೀನು, ಹಿಂದ್ಯಾಕೆ ಕೇಳಕತ್ತಿದೀಪ ಕೈಪ ಅಂತ. ಇಂದ ನನ್ನ ಬೆಟ್ಟಿಗೆ ಒಬ್ಬ ಮನುಷ್ಯ ಬರಕತ್ಯಾನು, ಮನುಷ್ಯರ ಮುಂದೆ ಅರಿಬಿಲ್ದ ಇರುವುದು ಚಂದ ಅಲ್ಲ, ತಗೊಂಡ್ ಬಾ ಅಂದರು ಮಡಿವಾಳಪ್ಪನವರು. ಗಂಟ್ಯಾಪ ಓಡಿ ಕಪಣಿ ತಂದು ಅವ್ರ ಕೈಯಾಗ ಕೊಟ್ಟ ತೊಡಿಸಿ, ಕಣ್ಣಿರಲಿಲ್ಲ ಅವರು ಮಡಿವಾಳಜ್ಜವರು. ಕಣ್ಣಾಗ ತಮ್ಮ ಕಣ್ಣಾಗ ತಾವ ಕಳ್ಳಿ ಹಾಲು ಹಿಂಡ್ಕೊಂಡು ಕಣ್ಣು ಕಳ್ಕೊಂಡಿದ್ರು. ಸಂಸ್ಕೃತ ಸಾಹಿತ್ಯವನ್ನು ಇನ್ನು ಎಂದೂ ನೋಡಬಾರ್ದನ ಅಂತ ಅವ್ರ ಜೋಡಿ ವಾದ ಮಾಡಿ ಒಬ್ಬ ಪಂಡಿತ ಸತ್ತಿದ್ದ. ನನ್ನ ವಿದ್ಯಾ ಮತ್ತೊಬ್ಬರು ಉದ್ಧಾರಕ್ಕೆ ಉಪಯೋಗ ಆಗಲಿಲ್ಲ, ಒಬ್ಬನ ಸಾವಿಗೆ ಕಾರಣ ಆತು ಅಂತ ಕಳ್ಳಿ ಹಾಲು ತಮ್ಮ ಕಣ್ಣಾಗ ತಾವ ಹಿಂಡ್ಕೊಂಡವ್ರವರು ಮಡಿವಾಳಪ್ಪನವರು ಅಂದ್ರೆ. ಗಂಟ್ಯಾಪ ಕೇಳ್ತಾನೆ, ಯಪ್ಪ 24 ತಾಸು ನಿಮ್ಮ ಅಂತ್ಯಾಕಿರ್ತೀವಿ ನಾವು, ಮತ್ತು ನಾವು ಮನುಷ್ಯರಲ್ಲನಪ್ಪ ಅಂತ ಕೇಳಿದವ ಮಡಿವಾಳಪ್ಪನವ್ರನ್ನ. ಹಗಲು ರಾತ್ರಿ ನಿಮ್ಮ ಅಂತ್ಯಾಕಿರ್ತಾನ, ನಾ ಮನುಷ್ಯ ಅಲ್ಲನಪ್ಪ ಅಂದ ಗಂಟ್ಯಪ್ಪ. ಯಾರಂದ್ರು ನಿನಗೆ ಮನುಷ್ಯ ಆತ ಮಡಿವಾಳಪ್ಪನವ್ರು ಅಂತಾರು. ಯಾಕೋ ಯಪ್ಪ ಮನುಷ್ಯರ ಆಕಾರಿರು ಗುಂಡು ತಲಿ ಕೂಳು ಕೆಡಿಸೋ ದನ ಇದ್ದಂಗಪ್ಪ ನೀವು ಅಂದ್ರು ಮಡಿವಾಳಪ್ಪನವರು. ಬರೀ ಆಕಾರ ಮನುಷ್ಯ ಅಂದಿದ್ರೆ ಪ್ರಯೋಜನ ಇಲ್ಲ, ಮನುಷ್ಯತ್ವ ಬೇಕು ನಮ್ಮಲ್ಲಿ. ಮಣ್ಣು ಅಂದ್ರೆ ತಿಳುವಳಿಕೆ, ಅರಿವು. ಸಂಸ್ಕೃತ ಶಬ್ದ ಅದು ಮನುಷ್ಯ ಅನ್ನೋದು. ಯಾರಲ್ಲಿ ಅರಿವು ಐತೋ, ತಿಳುವಳಿಕೆ ಐತೋ ಅವ್ರಿಗೆ ಮನುಷ್ಯರಂದಾರ. ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣಾಂ ಜ್ಞಾನೋ ಹಿತೇಶಾಂ ಅಧಿಕೋ ವಿಶೇಷಾಂ ಜ್ಞಾನೇನ ಹೀನಃ ಪಶುಭಿಃ ಸಮಾನಃ. ತಿಳುವಳಿಕೆ ಇರಲಿಲ್ಲ ಅಂದ್ರೆ ದನ ಇದ್ದಂಗಪ್ಪ.
ಅರಿವು ಇತ್ತು ಅಂದ್ರೆ, ತಿಳುವಳಿಕೆ ಇತ್ತು ಅಂದ್ರೆ ಅವಾಗ ಮನುಷ್ಯ ಅನ್ಬೇಕು ಅಂತ ಶಾಸ್ತ್ರಗಳಲ್ಲಿ ಬರೆದಾರ. ಅಂದ್ರೆ ತನ್ನನ್ನು ತಾ ತಿಳಿದಿರ್ತಕ್ಕಂಥ ಜ್ಞಾನಿ ಮಹಾತ್ಮ ಸಿದ್ಧಾರೂಢರು ಬರಾಕತ್ತಿದ್ದು ಮೊದಲ ಗುರ್ತಾಗಿತ್ತು ಮಡಿವಾಳಪ್ಪನವರಿಗೆ. ಕಪಣಿ ಹಾಕೊಂಡು ಕುಂತರು ಸಿದ್ಧಾರೂಢರು. ನೂರಾರು ಸಾಧುಗಳನ್ನು ಕರ್ಕೊಂಡು ಬಂದ ಮಡಿವಾಳಪ್ಪನವರಿಗೆ ನಮಸ್ಕಾರ ಮಾಡಿದರು. ಯಾರಪ್ಪ ನೀನು ಅಂದ್ರೆ ಮಡಿವಾಳಪ್ಪನವರು. ವಯಸ್ಸಿನಾಗ ಭಾಳ ದೊಡ್ಡವರು ಸಿದ್ಧಾರೂಢರಿಗಿಂತಲೂ ಮಡಿವಾಳಜ್ಜ ಅವರು. ವಯಸ್ಸಿನಾಗ ಹಿರಿಯರು. ಯಪ್ಪ ನನಗೆ ಆರೂಢ ಅಂತಾರು. ಮಡಿವಾಳಪ್ಪನವರು ಅಂದರು, ನಿಮ್ಮವ್ವ ಅಪ್ಪ ಇಟ್ಟದ ಹೆಸರು ಹೇಳು, ಆರೂಢ ಅಂದ್ರೆ ನೀ ಏನು ಕಪ್ಪಿ ಹಂಗೆ ಆಕಾಶದಿಂದ ಬಿದ್ದದೇನಂತ ಕೇಳಿದರು. ಮಾಯಾವರಣ ಮಾಡಿಕೊಂಡ ನಾನು ಆತ್ಮನೆಂಬ ಆಕಾಶದಿಂದ ಬಂದವಪ್ಪ ಅಂತ ಸಿದ್ಧಾರೂಢಪ್ಪ ಅವರು ಹೇಳಿದಾಗ ಅನುಭಾವಿಗಳ ಸಂಘ ಬಹಳ ಅಪರೂಪವಾಗಲ್ಪಟ್ಟಂಥ ಆನಂದವನ್ನು ಉಂಟು ಮಾಡತೈತಿ. ಮಡಿವಾಳಪ್ಪನವರು ಬಾಯಿಲೆ ಅಂತ ಸಮೀಪಕ್ಕೆ ಕರೆದ ಸಿದ್ಧಾರೂಢರ ಬೆನ್ನ ಮೇಲೆ ಕೈಯಾಡಿಸಿ ನೋಡಿದರು. ಕೈಯಾಡಿಸಿದ್ರೆ ಬರೀ ಎಲುವಿನ ಹಂದ್ರ ಐತಿ ಸಿದ್ಧಾರೂಢರದು. ಕಟಿಗೆ ನಂದಿಕೋಲಕ್ಕೆ ಅರ್ಬಿ ಸುತ್ತಿದಂಗ ವೈರಾಗ್ಯದ ಉತ್ತುಂಗ ಸ್ಥಿತಿಯೊಳಗಿರ್ತಕ್ಕಂಥ ಈ ರೂಢಿಯನ್ನು ಮೆರೆದ ಆರೂಢ ಸ್ಥಿತಿಯೊಳಗಿರ್ತಕ್ಕಂಥ ಸಿದ್ಧಾರೂಢರ ಶರೀರ ತರ್ಗೆಲಿಯಂಗಿತ್ತು, ಬಡಕಲು ದೇಹ. 12ನೇ ಶತಮಾನದ ಅಲ್ಲಮ ಪ್ರಭುದೇವರನ್ನು ನೋಡಿದಂಗ ಆತು ಅಂತ ಉದ್ಗಾರ ತೆಗಿತಾರವರು. ಸಿದ್ಧ ಇನ್ನೊಂದಿಟ್ಟು ಬಿಗದಿದ್ದೆ ಅಂದ್ರೆ ಈ ತಂತಿ ಹರಿದು ಹೊಕ್ಕಿತ್ತಲ್ಲೋ, ಈ ಎಕ್ತಾರಿ ತಂತಿ ಎಷ್ಟು ಜೋರು ಬಿಗದೋ ಸಿದ್ಧ ಅಂತ ಸಿದ್ಧಾರೂಢರ ವೈರಾಗ್ಯಕ್ಕಾಗಿ ಕಣ್ಣೀರು ಹಾಕ್ತಾರೆ ಮಡಿವಾಳಪ್ಪನವರು. ಸಿದ್ಧಾರೂಢರು ಮಡಿವಾಳಜ್ಜ ಅವರ ಸನ್ನಿಧಾನದೊಳಗೆ 15 ದಿವಸ ಉಳ್ಕೊಂಡು ಪರಮಾನುಭವ ಬೋಧೆ ಅಂತಕ್ಕಂಥ ಶಾಸ್ತ್ರವನ್ನು ಹೇಳಿದರು. ಇದು ಮೊದಲ ನನ್ನ ಕೈಗೆ ಸಿಕ್ಕಿತ್ತು ಅಂದ್ರೆ ನಾಯಕ ಸಂಸ್ಕೃತ ಕಲಿಯಾಕ ಕಾಶಿಗೆ ಹೋಗಿದ್ನಿ ಅಂತ ಮಡಿವಾಳಪ್ಪನವರು ನಿಜಗುಂಡ್ರ ಗ್ರಂಥ ತಲೆ ಮೇಲೆ ಇಟ್ಕೊಂಡು ಕುಣದಾಡಿ ಬಿಟ್ಟರು. ಇಬ್ಬರು ಮಹಾತ್ಮರ ಮಠದೊಳಗಿರುವ ಪ್ರಸಂಗ. ಹೊರಗೆ ಯಾರ್ದೋ ತೋಟದೊಳಗೆ ಜನ ಬಾಯಿ ಮಾಡೋ ಧ್ವನಿ ಕೇಳಿಸ್ತು. ಗಂಟ್ಯಾ ಏನು ಬಾಯಿ ಮಾಡಕತ್ಯಾರ ನೋಡೋ ಅಲ್ಲಿ, ಯಪ್ಪ ಅಲ್ಲಿ ಹೊಲಕ್ಕೆ ಕೆಲಸಕ್ಕೆ ಬಂದ ಹೆಣ್ಮಗಳಿಗೆ ಹಾವು ಕಚ್ಚೈತಿ, ಆ ಹೆಣ್ಮಗಳು ಸತ್ತು ಹೋಗ್ಯಾಳು, ಅವ್ರ ಸಂಬಂಧಿಕರೆಲ್ಲ ಅಳ್ಳಾಕತ್ಯಾರು. ಯಾಕೆ ಅಳ್ತಾರು, ತಗೊಂಡ್ ಬಾ ಅಣ್ಣಕಿನ ಅಂತ ಮಡಿವಾಳಪ್ಪನವರು. ನೋಡ್ರಿ, ಕಾರ್ಕೋಟ ವಿಷಕಾರ್ತಕ್ಕಂಥ ನಾಗರ ಹಾವು ಕಡದ ಬಾಯಾಗ ಬುರುಗ್ ಬಂದ ಸತ್ತು ಹೋಗಿದ ಆ ಹೆಣ್ಮಗಳು ಹೆಣ ತರಿಸ್ತಾರೆ ಮಡಿವಾಳಪ್ಪನವರು. ಈ ಸಿದ್ಧಾರೂಢನ ಪಾದ ತೊಳೆದ ಪಾದೋದಕ ಹಾಕ್ರಿ ಆಕಿ ಬಾಯಾಗ, ವಿಷ ಎಲ್ಲ ನಿರ್ವಿಷ ಆಕೈತಿ, ಮರಳಿ ಬದುಕ್ತಾಳಾಕಿ ಅಂತ ಮಡಿವಾಳಪ್ಪನವ್ರು ಹೇಳಿದಾಗ ಎಲ್ಲ ಕೂಡಿದ ಜನ ಸೇರಿ ಸಿದ್ಧಾರೂಢರ ಪಾದೋದಕವನ್ನು ತಗೊಂಡು ಸತ್ತು ಹೋಗಿರ್ತಕ್ಕಂಥ ಆ ಹೆಣ್ಮಗಳ ಬಾಯಾಗ ಪಾದೋದಕ ಹಾಕಿದರು. ಮಲ್ಕೊಂಡು ಹೆಣ್ಮಗಳು ಎದ್ದು ಕೂತಂಗ ಹಾವು ಕಡ್ದು ಸತ್ತು ಹೋಗಿರ್ತಕ್ಕಂಥ ಹೆಣ್ಮಗಳು ಚಟ್ನ ಎದ್ದು ಕೂತ್ಲು. ಮಹಾತ್ಮರ ಅನುಗ್ರಹ ಆತು ಅಂದ್ರೆ ಈ ಲೋಕದೊಳಗೆ ಏನೆಲ್ಲ ಪ್ರಾಪ್ತಿ ಆಕೈತಿ. ಮಹಾತ್ಮರ ಶಾಪ ಆತು ಅಂದ್ರೆ ವಂಶನ ನಿರ್ವಂಶಕ್ಕೈತಿ ಅಂತ.